ನಮಸ್ಕಾರ ಸ್ನೇಹಿತರೆ, ಬಿ ಆರ್ ಎಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ಮಾನವನ ದೇಹದ ಯಾವ ಭಾಗವು ಸಾವಿನ ನಂತರವೂ ಬೆಳೆಯುತ್ತಲೇ ಇರುತ್ತದೆ? ಆಯ್ಕೆಗಳು: ಎ ಕೂದಲು, ಬಿ ಮೆದುಳು, ಸಿ ಉಗುರು, ಡಿ ಪಾದಗಳು. ಸರಿಯಾದ ಉತ್ತರ ಉಗುರು. ಮುಂದಿನ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿರುತ್ತದೆ? ಆಯ್ಕೆಗಳು: ಎ ಕತ್ತೆ, ಬಿ ಹುಲಿ, ಸಿ ಘೇಂಡಾಮೃಗ, ಡಿ ಕಾಡೆಮ್ಮೆ. ಸರಿಯಾದ ಉತ್ತರ ಘೇಂಡಾಮೃಗ. ಮುಂದಿನ ಪ್ರಶ್ನೆ, ಯಾವ ಪಕ್ಷಿ ತನ್ನ ತಲೆಯನ್ನು ಮುನ್ನೂರ ಅರವತ್ತು ಡಿಗ್ರಿ ತಿರುಗಿಸಬಲ್ಲದು? ಆಯ್ಕೆಗಳು: ಎ ಹದ್ದು, ಬಿ ಗುಬ್ಬಚ್ಚಿ, ಸಿ ಗೂಬೆ, ಡಿ ಪಾರಿವಾಳ. ಸರಿಯಾದ ಉತ್ತರ ಗೂಬೆ. ಮುಂದಿನ ಪ್ರಶ್ನೆ, ಎಂದಿಗೂ ನಿದ್ರಿಸದ ಜಗತ್ತಿನ ಏಕೈಕ ಜೀವಿ ಯಾವುದು? ಆಯ್ಕೆಗಳು: ಎ ಮೀನು, ಬಿ ಇರುವೆ, ಸಿ ನಾಯಿ, ಡಿ ಹಾವು. ಸರಿಯಾದ ಉತ್ತರ ಇರುವೆ. ಮುಂದಿನ ಪ್ರಶ್ನೆ, ಹಿಮ್ಮುಖವಾಗಿ ಹಾರಬಲ್ಲ ಏಕೈಕ ಪಕ್ಷಿ ಯಾವುದು? ಆಯ್ಕೆಗಳು: ಎ ಹಮ್ಮಿಂಗ್ ಬರ್ಡ್, ಬಿ ಕೊಕ್ಕರೆ, ಸಿ ನೀಲಕಂಠ ಪಕ್ಷಿ, ಡಿ ಕೆಂಬೂತ. ಸರಿಯಾದ ಉತ್ತರ ಹಮ್ಮಿಂಗ್ ಬರ್ಡ್. ಮುಂದಿನ ಪ್ರಶ್ನೆ, ಕಿವಿಗಳೇ ಇಲ್ಲದ ಜೀವಿ ಯಾವುದು? ಆಯ್ಕೆಗಳು: ಎ ಕಪ್ಪೆ, ಬಿ ಹಾವು, ಸಿ ನಾಯಿ, ಡಿ ಕರಡಿ. ಸರಿಯಾದ ಉತ್ತರ ಹಾವು. ಮುಂದಿನ ಪ್ರಶ್ನೆ, ಮನುಷ್ಯನ ಧ್ವನಿಯನ್ನು ಅನುಕರಿಸುವ ಪಕ್ಷಿ ಯಾವುದು? ಆಯ್ಕೆಗಳು: ಎ ನವಿಲು, ಬಿ ಗಿಳಿ, ಸಿ ಕೋಗಿಲೆ, ಡಿ ಕಾಗೆ. ಸರಿಯಾದ ಉತ್ತರ ಗಿಳಿ. ಮುಂದಿನ ಪ್ರಶ್ನೆ, ಮೆದುಳು ಹಾಗೂ ಹೃದಯವೇ ಇಲ್ಲದ ಜೀವಿ ಯಾವುದು? ಆಯ್ಕೆಗಳು: A jellyfish, B gold fish, C octopus, D blue whale.
ಸರಿಯಾದ ಉತ್ತರ ಜೆಲ್ಲಿ ಫಿಶ್. ಮುಂದಿನ ಪ್ರಶ್ನೆ, ಯಾವ ಪಕ್ಷಿಯು ಮಳೆ ನೀರನ್ನು ಮಾತ್ರ ಕುಡಿದು ಬದುಕುತ್ತದೆ? ಆಯ್ಕೆಗಳು: ಎ ಕೋಗಿಲೆ, ಬಿ ಆಸ್ಟ್ರಿಚ್, ಸಿ ಪಾರಿವಾಳ, ಡಿ ನವಿಲು. ಸರಿಯಾದ ಉತ್ತರ ಆಸ್ಟ್ರಿಚ್. ಮುಂದಿನ ಪ್ರಶ್ನೆ, ಯಾವ ಪಕ್ಷಿಯನ್ನು ಪ್ರೀತಿಯ ಸಂಕೇತವೆಂದು ಪರಿಗಣಿಸಲಾಗಿದೆ? ಆಯ್ಕೆಗಳು: ಎ ನವಿಲು, ಬಿ ಗಿಳಿ, ಸಿ ಕೋಗಿಲೆ, ಡಿ ಪಾರಿವಾಳ. ಸರಿಯಾದ ಉತ್ತರ ಪಾರಿವಾಳ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.